ಹಾಯ್, ನಮಸ್ಕಾರ ನಮಸ್ಕಾರ.
ನಮಸ್ಕಾರ.
ಬರ್ರಿ, ನಿಮ್ಮನ್ನ ಭೇಟಿ ಆಗ್ಬೇಕಂತ ಹೊಡ್ಕೋತ ಬಂದೇನಿ ಕಾಲೇಜ್ ಅಂತ.
ರಾಹುಲ್ ನನ್ನ
ಹಾಕ್ಯಾನಲ್ಲ, ಇದ್ರಾಗ ಏನೈತೆ ಅಂತ ಹೇಳಿ ಕಟ್ ಮಾಡ್ಲಿ.
ಆದ್ರೂ ಹುಡುಗಿಯರ್ ಬೆನ್ನ ಹತ್ಬೇಕು ನಿನಗ.
ಹಾ ರೀ, ದೋಸೆ ನಾ ಹೆಂಗೆ ಮಾಡ್ತೇನೆ ಅನ್ನೋದನ್ನ ತೋರಿಸ್ತೇನೆ.
ಹ್ಮ್.
ಸೊ ನಾನು ಟ್ರೈ ಮಾಡ್ತೇನೆ ಹೆಂಗೆ ಆಕೈತೆ ಅನ್ನೋದು ನೋಡೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀಪ. ಇವತ್ತು ಫಸ್ಟ್ ಡೇ ನಾ ಕಾಲೇಜ್ ಹೊಂಟೇನಿ. ಸೊ ಬರ್ರಿ ಹೋಗೋಣ ಅಂತ. ಅಲ್ಲಿ ಹೆಂಗೆ ಹೆಂಗೆ ಏನೇನು ಆಕೈತೆ ಗೊತ್ತಿಲ್ಲ. ಅಲ್ಲಿ ಯಾರು ನನಗೆ friends ಇಲ್ಲ ಹೆಚ್ಚು ಮಂದಿ. ಬರ್ರಿ, ನಮ್ಮ ಒಮ್ಮೆ ಒಬ್ಬ ಅದಾನು, ಹೋಗೋಣ ಅಂತ. ಏನೇನು ಆಕೈತೆ ಅಂತ ಹೇಳಿ ತೋರಿಸ್ತೀನಿ ಬರ್ರಿ.
Problem solving, and the responsibility engineers carry in shaping society.
ಯಾಕೇನಾತ? ನಾಸ್ತೇನ ನಾಸ್ತೇನ?
ಹೋಗಿ ಕೊಡೋದಿಲ್ಲ, ಮಾತಾಡೋದಲ್ಲಿ.
ಇವ್ ನೋಡಿ ಹೆಂಗ್ ಮಾತಾಡ್ತಾನು. ಯಾರಿದ್ರು ಯಾರು ಬಿಟ್ರು ಮಾತಾಡ್ತಾನ.
ಏ, ನೀ ಕ್ಲಾಸ್ ಕುಂದ್ರದ್ ಬಿಟ್ಟು ಏನೇನ್ ಮಾಡತ್ತೀರೋ?
ಅಲ್ಲೋ, ಹೊಸ್ದಾಗಿ ಬಂದೇನಿ ಇವತ್ತು ಫಸ್ಟ್.
ಹಾ, ವಿಡಿಯೋ ಮಾಡಕ್ ಬಂದಿ ಇಲ್ಲೇ. ಕ್ಲಾಸ್ ಕುಂದ್ರದ್ ಬಿಟ್ಟು ಶಾನೆ ಆಗಂತಂದ್ರೆ ಇಲ್ಲಿ ವಿಡಿಯೋ ಮಾಡದ ನೀವು.
ಅಲ್ಲೇ ಫಸ್ಟ್ ಡೇ ಬಂದೇನೆ, ನನಗೇನು ಗೊತ್ತಾಗೋಲ್ಲ. ನೀ ನನ್ ಬಿಟ್ಬಿಟ್ಟು ಬರೋದಾ?
ಅಷ್ಟು ಆತಪ್ಪ. ಅವ್ರು ನೋಡ್ಲಾ, ಹನ್ನ ಹನ್ನೊಂದುವರೆಗೆ ಮುಗಿತೈತಂದ್ರ ಈಗ ಎಷ್ಟಾತ್ ನೋಡಿ ಟೈಮಲ್ಲಿ.
ಅದಕ್ಕೆ ನಿನ್ ಸಂಬಂಧ ಇವ್ ಬರ್ತೇನಂತಂದ ಲಾಗ್ನಾಗ ಬರವಲ್ಲ ಯಾಕೆ ಮತ್ತೆ?
ಟೈಮ್ ಸೆನ್ಸ್ ಇಲ್ಲ ಅವ್ರಿಗೆ. ನನಗಾರ ಟೈಮ್ ಸೆನ್ಸ್ ಐತೆ, ಅದಕ್ಕೂ ಹೊಂಟೇನಿ.
ಬಂದು ಡೈರೆಕ್ಟ್ ಮಕ್ಕೊಂಡ್ಬಿಟ್ಟಿದ್ನಿ. ಭಾಳ ಸುಸ್ತಾಗಿತ್ತು ಇವತ್ತು, ಅದ್ರ ಸಂಬಂಧ ಮಕ್ಕೊಂಡಿದ್ನಿ. ಈಗ ಎದ್ದೇನೆ, ಸ್ವಲ್ಪ ಹೊರಗೆ ಅಡ್ಡಾಡಿ ಬರ್ತೇನಂತ. ನಡ್ರಿ, ಸ್ವಲ್ಪ ಅಡ್ಡಾಡಿ ಬಂದು ಫ್ರೆಶ್ ಆಗೋಣಂತ. ಮತ್ತು ನಾನು ಮುಂಜಾನೆ ಎದ್ದು ಕಾಲೇಜ್ಗೆ ಹೋಗ್ಬೇಕು. ಕ್ಲಾಸ್ನಾಗ ಕುಂತೇವ್ ನೋಡ್ರಿಪ್ಪ. ಇಲ್ಲಿ ಕ್ಲಾಸ್ ಮುಗ್ದೈತಿ, ಬ್ರೇಕ್ ಕೊಟ್ಟಾರಪ್ಪ ಐದು ಮಿನಿಟ್ಸ್, ಅದು ಕುಂತೇವಿ. ಬೇಸರ ಬಂದೈತಿ, ಕೆಟ್ಟ ಬೇಸರ ಬಂದೈತಿ ಕ್ಲಾಸ್ನಾಗ. ಸೊ ಈಗ ಕಾಲೇಜ್ ಕಡೆಯಿಂದ ಮನೆಗೆ ಹೊಂಟೇನಿ. ಕೆಟ್ಟ ಬೇಸರ ಬಂತ್ರಿಪ್ಪ ಕಾಲೇಜ್ ಅಂತ್ರಿ. ಗಾಡಿ ತಂದಿದ್ನಿ ಇವತ್ತು, ಅದ್ರ ಸಂಬಂಧ ಮನೆಗೆ ಜಲ್ದಿ ಹೊಂಟೇನಿ. ನಡ್ರಿ, ಮನೆ ಕಡೆ ಹೋಗೋಣಂತ. ಈಗ ಆಡ್ಬೇಕು.
ನಮಸ್ಕಾರ ರಾಹುಲ್ ಅವರಿಗೆ.
ಹಾಯ್.
ಏನಂತೀರಾ ರಾಹುಲ್ ಅವರು, ಹೇಗಿದೆ ನಿಮ್ಮ ಪದವಿ ಪೂರ್ವಕ ಶಾಲೆ?
ಏನಿಲ್ಲ. ಹಾಂ,
ಅಲ್ಲ, ಪದವಿ ಪೂರ್ವಕ ಶಾಲೆ ಅಂದ್ರೆ ಪಿ ಯು ಸಿ ಆತ.
ಹ್ಞೂ, ಡಿಗ್ರಿನ ಡಿಗ್ರಿನ ಹಾಂ, ನಮ್ಮದು ನಡೆದಿದೆ, ತುಂಬ ಬೋರಿಂಗ್ ಇದೆ.
ಡಿಗ್ರಿಗೆ ಏನಂತಾರ? ಆ? ಹಾ, ಹೇಗಿದೆ ನಿಮ್ಮ ಡಿಗ್ರಿ ಶಾಲೆ? Okay, student life is golden life ಅಂತ ಏನ, it will never come back again ಅಂತ.
ಯಾಕಂದರೆ ಅಲ್ಲಿ ಯಾ ಹಾಂ ಹಾಂ ಹಾಂ
ನೀವು ಜೀವನದಾಗ ಒಂದು ವರ್ಷ ಆದ್ಮೇಲೆ ಮತ್ತೆ ಕಮ್ ಬ್ಯಾಕ್ ಮಾಡೈತಿ ಸ್ಟೂಡೆಂಟ್ ಜೀವನ.
ಹಾಂ,
ಸೊ ಹೆಂಗೆ ನಡದೈತಿ? You have to enjoy it.
Enjoy ಅಂತ್ರಿ ಆಗತ್ತು ಬಿಡು ಬೇಸಕರ್.
ಫುಲ್ ಬೋರ್ ಆಗತೈತಿ.
ಯಾಕ ಹುಡುಗಿಯರ್ ಚಲೋ ಇಲ್ಲ?
ಇಲ್ಲೋ ಹಂಗಲ್ಲೋ,
ಇಲ್ಲ ಇಲ್ಲ ಹುಡುಗಿಯರ ಹುಡುಗಿಯರ್ ನೋಡಿ ಹುಡುಗಿಯರ್ ಚಲೋ ಇದ್ದು ನೋಡಿ ಕಾಲೇಜ್ಗೆ ಹಚ್ಬೇಕಿತ್ತು ಹುಡುಗಿಯರ.
ಯಾರು ಪರ್ಚ ಪರಿಚಯದವ್ರು ಯಾರು ಇಲ್ಲ, ಹುಡುಗ್ಯಾರಂತಲ್ಲ ಯಾರೂ ಇಲ್ಲ.
ಹಾ, ಟೀಚರ್ಗಳು
ಅವ್ರ ಯಾಕೆ ಪರಿಚಯ ಇರ್ತಾರೋ?
ಅಲ್ಲ, ಟೀಚರ್ಗಳಾರ ಪರಿಚಯ ಅದಾರ ಇಲ್ಲ ಅಂದೆ?
ಇಲ್ಲ,
ಇಲ್ಲ, ಹೋಗ್ಲಿ ಬಿಡು, ಹುಡುಗಿಯರ್ನಾರ ಪರಿಚಯ ಮಾಡ್ಕೊ ಸಾಕು.
ಅವರು ಆಗೋರು.
ಆಕೇತ ಇನ್ನೊಂದ್ ಸ್ವಲ್ಪ ದಿವಸ ಹರಿ ಹರಿಯಾದ ಹುಡುಗಿಯರ್ ಇರ್ತಾರ, ನಿಮ್ಮಂತ ಹುಡುಗರ ಬೇಕ.
ಹ್ಮ್
ಹೆಂಗೇನ್ ಎನರ್ಜೆಟಿಕ್ ಯೂತ್, ಸ್ಟ್ರಾಂಗ್ ಆಗಿರುವಂತ ಯೂತ್ಸ ಬೇಕು ಅವ್ರಿಗೆ. ತೋ ತೋ ಮಮ್ಮ ಮಾಡಿ ಏನ್ ಮಾಡಲ್ಲ ಹಚ್ಚ. ಮತ್ತ ಊಟ ರಾವಲ್ಲ.
ಈಗ ಹೋಗಿ.
ಇದನ್ನ ವಿಡಿಯೋ ಏನಾರ ಕಟ್ ಮಾಡಿ ಹಾಕಿದಿ, ಬೀಪ್ ಮಾಡಿ ಹಾಕಿದಿ ಮಗನ, ನಿನ್ ಮೊಬೈಲ್ ಮೇಲೆ ಹಾನಿ ನಿನಗ.
ಇಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ.
ಹಾ, ನಿನ್ನ ಯೂಟ್ಯೂಬ್ ಚಾನಲ್ ಮೇಲೆ ಹಾನಿ.
ಬಿ ಪಿ ಅದಕ್ಕೆ ಮಾಡ್ಲಿ, ಇದ್ರಾಗ ಏನೈತಿ? ಏ ಹಂಗೆಲ್ಲ ಅನ್ಬೇಡ.
ಹಂಗಿತ ಕಟ್ ಮಾಡಿ ಬೀಪ್ ಮಾಡ್ಲಾರ್ದ ಹಾಕಿದ್ನ.
ಹ್ಮ್ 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 ಹಾಕೇನಲ್ಲ, ಇದ್ರಾಗ ಏನೈತೆ ಅಂತ ಹೇಳಿ ಕಟ್ ಮಾಡ್ಲಿ.
ಆದ್ರೂ ಹುಡುಗಿಯರ್ ಬೆನ್ನ ಹತ್ಬೇಕು ನಿನಗ.
ಹಾ, ಸೊ ಈಗ ಮನೆಗಂತೂ ಬಂದೇನಿ, ಹಸು ಭಾಳ ಕೆಟ್ಟಾಗೈತಿ.
ಹ್ಮ್
ಸೊ ಅದ್ರ ಸಂಬಂಧ ದೋಸೆ ಹಿಟ್ಟು ರೆಡಿ ಐತಿ ಮನ್ಯಾಗ, ದೋಸೆ ಮಾಡ್ಕೋತೇನಂತ. ಬರ್ರಿ, ದೋಸೆ ನಾ ಹೆಂಗೆ ಮಾಡ್ತೇನೆ ಅನ್ನೋದನ್ನ ತೋರಿಸ್ತೇನೆ. ಸೊ ನಾನು ಟ್ರೈ ಮಾಡ್ತೇನೆ ಹೆಂಗೆ ಆಕೈತೆ ಅನ್ನೋದು ನೋಡೋಣಂತ. ನೋಡ್ರಿಲೇ, ಗ್ಯಾಸ್ ಹಚ್ಚೇನಿ, ಈಗ ದೋಸೆ ಮಾಡ್ತೇನಂತ. ದೋಸೆ ಹಾಕೇನಿ, ಹೆಂಗೆ ಬರ್ತೈತೆ ಅನ್ನೋದು ನೋಡೋಣಂತ, ಅದನ್ನ ತೋರಿಸ್ತೇನೆ. ಅದು ಹೆಂಗಾಗೈತೆ ಅನ್ನೋದನ್ನ ನೀವ ಕಮೆಂಟ್ ಮಾಡಿ ಹೇಳ್ರಿ. ನಾನು ಚಲೋ ಮಾಡ್ತೇನೋ ಇಲ್ಲೋ ಅನ್ನೋದನ್ನ ನಂಗೆ ಗೊತ್ತಿಲ್ಲ, ಏನೋ ಒಟ್ಟು ಮಾಡೇನಿ. ಇವ ನಮ್ಮ ಶುಭಮಂತ್ರಿ. ಇವ್ ನನಗೆ I D ನಂದೇನೋ ಫ್ರೀಸ್ ಆಗೈತಂತ ಇನ್ಸ್ಟಾಗ್ರಾಮ್ ಒಳಗೆ. ಸೊ ಅದ್ರ ಸಂಬಂಧ ಫ್ರೀಸ್ ಔಟ್ ಮಾಡಾಕೇನೋ ಮಾಡಿ ಕೊಟ್ಟಾನು. ಏನ್ ಮಾಡಿಕೊಟ್ಟಿ ಅಟ್ಟ ಅಲ್ಲಿ ಏನ್ ಮಾಡಿಕೊಟ್ಟಿ ಅದನ್ನ ಹೇಳ.
ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಒಂದು ಇನ್ಸ್ಟಾಗ್ರಾಮ್ ಫೀಸ್ ಆಗೈತ್ರಿ, ಅವ್ನ್ ಸ್ವಲ್ಪ ಸಪೋರ್ಟ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ I D.
ಹಾ ಹಾ ಇವಂದು ಅಕೌಂಟ್ ಚಲೋ ಚಲೋ ರೀಲ್ ಮಾಡ್ತಿರ್ತಾನ್ರಿ. ಅಕೌಂಟ್ ಐತಿ, ಅಕೌಂಟ್
ಬ್ಯಾಡ್ ತಗೋರಿ, ನೀವು ಜಸ್ಟ್ ಇದು ಮಾಡ್ರಿ.
ಐಡಿ ಹೆಸರು ಹೇಳು, ಐಡಿ ಹೆಸರು ಹೇಳು, ಐಡಿ ಹೆಸರು.
Shubhu dash O X.
Shubhu dash X follow ಮಾಡ್ರಿ ಎಲ್ಲಾರು. ಚಲೋ ಚಲೋ ರೀಲ್ಸ್ ಹಾಕ್ತಿರ್ತಾನು ನೇಚರ್ದು, ಮತ್ತ ಹಂಗ ಗಣಪತಿವು ಎಲ್ಲಾ ಚಲೋ ಚಲೋ ಮಾಡ್ತಿರ್ತಾನ ನೋಡ್ರಿ. ಸೊ ಈ ಕಾಲೇಜ್ ಅಂತ ಮನೆ ಕಡೆ ಹೊಂಟಿದ್ನಿ ರೀ, ಹಂಗ ಫೋನ್ ಫೋನ್ ಹಚ್ಚಿದ ಒಬ್ಬರು ಬಂದಾರ ಬಾ ಇಲ್ಲ ಅಂತೇಳಿ. ಯಾರು ಬಂದಾರ ಅಂತೇಳಿ ನಿಮಗೆ ತೋರಿಸ್ತೀನಿ. ಫಸ್ಟು ಒಂದ್ಸಲ ನನ್ನ ಲಾಗ್ನಾಗ ಬಂದಿದ್ರು ಅವ್ರ, ತೋರಿಸ್ತೇನೆ ನೋಡ್ರಿ.
ಯಾಕಂದ್ರೆ ಹೆಂಗ್ ಬರ್ತಾವಲ್ಲ ಇಲ್ಲಿ.
ನೋಡ್ರಿ, ನಾವು ನನ್ನ ಸಲುವಾಗಿ ವಿಡಿಯೋ ಮಾಡಿದಿರ, Thank you.
ಹ್ಞೂ ರೀ, ನೀವೇ ಬಂದಿರಲ್ಲ.
O
hi, ನಮಸ್ಕಾರ ನಮಸ್ಕಾರ, ಬರ್ರಿ.
ನಮಸ್ಕಾರ.
ನಿಮ್ಮನ್ನ ಭೇಟಿ ಆಗ್ಬೇಕಂತ ಹೊಡ್ಕೋತ ಬಂದೇನಿ.
ರಾಹುಲ್, ನನ್ನ ಒಂದ್ ಸ್ವಲ್ಪ ಪ್ರೇಮ್ನ್ಯಾಗ
ಎಲ್ಲಿಂದ ರೀ?
ಕಾಲೇಜ್ ಇಂತ್ರ ಕಾಲೇಜ್ ಇಂತ್ರ.
ತಗೋರು.
ಕಾಲೇಜಿಂದ.
ಅಲ್ಲ ರಾಹುಲ್, ನನ್ನರ ಒಂಚೂರು ಪ್ರೇಮ್ನ್ಯಾಗ ತಗೋಲ್ಲ.
ಹಾ ಬೈ, ನೀ ಇರ್ಲಾರ್ದ ಲಾಗ್ ಆಗಂಗಿಲ್ಲ.
ಇರ್ಲಿ ಬಿಡು, ಇರ್ಲಿ ಬಿಡು,
ಇದೊಂದು ಹೇಳಿ ಪ್ಯಾಕ್.
ಸುಣ್ಣ ಬಡಿಬೇಡ, ನಡಿ ಸಾಕ.
ಸ್ಪರ್ಶ, ಸ್ಪರ್ಶ, ಯಾರು ಬಂದಾರಪ್ಪಿ ನಮ್ಮ ಮನೆಗೆ? ಯಾರು ಬಂದಾರ?
ಹೇಳ, ನನ್ನ ಹೆಸರೇನು?
ಅಕ್ಕನ ಹೆಸರೇನು?
ಹೇಳ, ನನ್ನ ಹೆಸರೇನು ಹೇಳ್ತೀಯ? ಹೇಳ, ನನ್ನ ಹೆಸರೇನು?
ಗೊತ್ತಿಲ್ಲ ಅಕ್ಕನ ಹೆಸರು. ಹೇಳ.
ಈ ಈ ನಮೂನಿ ಬಾವು ತಗೊಂಡಾದ್ರ ಮತ್ತೆ ನಾನು ನಾನು ಪ್ರಮೋಷನ್ ಮಾಡ್ಕೊಂಡು.
ಗೊತ್ತಿಲ್ಲ. ಅಪ್ಪಿ, ಏನ್ ಅಕ್ಕನ ಹೆಸರು ಹೇಳ್ತೀನಿ ಆಕೆ ಹೆಸರು?
ಅಕ್ಕನ ಹೆಸರು ಪ್ರಿಯಾ.
ಏ ಇಲ್ಲ, ಪ್ರಿಯಾ ಪೂರಾ priyasavadi ಅಂತಾರಲ್ಲ.
ಓ
ಹಾ, ಅಕ್ಕನ ಹೆಸರು priyasavadi.
ಹ್ಮ್ ಹ್ಮ್ ಸ್ಟೋರಿ ಯಾಕೆ ಹಾಕ್ಯದ
ನಾ ಕೇಳ್ತೇನೆ, ಹೇಳ್ಬೇಕಾ?
Okay, ready, done, ready, one one.
ನಡ್ದೈತ್ರಿ ಇಲ್ಲಿ. Thank you ರೀ ಅಕ್ಕಾರ, ರೀಲ್ ಮಾಡಿಕೊಟ್ಟಿದ್ದಕ್ಕೆ thank you.
So ಇವಾಗ ನಮ್ಮ ಅವರು ವಾಪಸ್
ಮಂಡಳ ಮಂಡಳ तुमचा आभारी आहे.
ಏ ನೈ
ಪ್ರಿಯಾ ಅವ್ರಿಗೆ ಫಾಲೋವರ್ ಆದ್ರ ಅದ ನಾನು.
ನಾ ಸ್ಪರ್ಶಾನ್ ಫಾಲೋವರ್. ಹ್ಞೂ ಸರಿ, ಚಲೋ, bye bye, thank you, I love you, bye bye ರೀ. ಖರೆ ಹಾಂ, ವರ್ಕ್ ಅದು ಕ್ಲಿನಿಕ್ ಬಂದಕ್ಕೆ.
Bye bye, thank you.
Bye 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 bye.
Hmm take care, ಸಾವಕಾಶ ಹೋಗ್ರಿ.
ಹ್ಞೂ ರೀ.
ಸಾವ್ಕಾರ ಮಂದಿ
ಎಲ್ಲಿ ಸಾವ್ಕಾರ?
ಮತ್ತಿದೇನೋ ಹೊಸ ತೊಗೊಂಡ್ರಲ್ಲ
ಹಂಗೆ
ಸೈಕಲ್.
ನೋಡ್ರಿ, ಹೊಸ ಸೈಕಲ್ ಬಂತ್ರಿ ಫೈನಲಿ.
ಹಾ ಹ್ಮ್ ಅನ್ಬಾಕ್ಸಿಂಗ್ ಮಾಡೋಣ.
ಯಾವ ಸೈಕಲ್ ತೋರಿಸ್ಲಿ?
ಯಾವ್ದು ನೋಡು.
Leader cycle.
Leader cycle. ನೀ ಲೀಡರ್ ಏನ? ಲೀಡರ್ ನಾನು ನಾನು ಲೀಡರ್.
ಯಾವ ಲೀಡರ್?
Follow the leader. ಬರ್ರಿ ಬರ್ರಿ. ವ್ಲಾಗ್ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಕಮೆಂಟ್ನು ಮಾಡ್ರಿಪ್ಪ. Thank you.